ಪ್ರಶಾಂತ್, ಹೀಗೆ ಎಷ್ಟು ದಿವಸ ಅಂತ ನಾವು ತಿರುಗುವುದು?
ತಿರುಗಲೇಬೇಕು ಸುಮಿತ್ರ, ತಿರುಗಲೇಬೇಕು. ಕಾಲಚಕ್ರ ಹೇಗೆ ತಿರುಗುತ್ತದೆ ಹಾಗೆ ನಾವು ತಿರುಗಲೇಬೇಕು.
ಪ್ರಶಾಂತ್, ಇಷ್ಟು ದಿವಸ ನೀವು ಹೇಳಿದಾಗೆ ಕೇಳಿದ್ದೇನೆ, ನನ್ನ ಶೀಲ ಕೂಡ ನಿಮಗೆ ಅರ್ಪಿಸಿದ್ದೇನೆ. ನಿಮ್ಮನ್ನೇ ನಂಬಿರುವ ಈ ದಾಸಿಯನ್ನು ಕೈ ಬಿಡಲ್ಲ ತಾನೆ?
ಎಂತ ಮಾತು ಹೇಳ್ತೀಯ ಸುಮಿತ್ರ, ನೀನೆಂದಿಗೂ ನನ್ನ ಪ್ರಾಣ, ನನ್ನ ಉಸಿರು.
ಆಯ್ತು ಧನ್ರಾಜ್.
ಸಂಗಾತಿ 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 ಸಂಗಾತಿ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲನೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲನೆ, ನೀನೇ ಮಿನುಗುತ್ತಾರೆ ನಿನ್ನ ನಗುವ ನೋಡಿ, ನೀನೇ ಮಿನುಗುತ್ತಾರೆ ನಿನ್ನ ನಗುವ ನೋಡಿ. ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲನೆ. ನನ್ನ ಹೃದಯ ನೀನೆ ಹಾಡಿದೆ ನಿನ್ನ ಕಣ್ಣೋಟ ಮುಗಿಯ ಮೈನಾಟ ನೋಡಿ ಮಾಡಿದೆ
ಸುಮಿತ್ರಾ, ನೀನು ಹಾಡ್ತಾ ಇದ್ದರೆ ಆ ಕೋಗಿಲೆ ಸಹಿತ ನಾಚಿ ನೀರಾಗಬೇಕು.
ಹೌದಾ?
ಹಾ ಸುಮಿತ್ರಾ, ನಿನ್ನ ಹೊಸ ಪ್ರಿಯತಮ ಬರ್ತಾ ಇದ್ದಾನೆ. ನಾಟಕ ತುಂಬಾ ಚೆನ್ನಾಗಿ ನಡೆಯಬೇಕು.
ಆಯ್ತು ಧನ್ರಾಜ್, ಆಯ್ತು.
ಹಲೋ ಸುಮಿತ್ರಾ,
ಹಾಯ್ ಪ್ರಶಾಂತ್. ಆ ಅಣ್ಣ, ನಿಮಗೆ ಹೇಳಿದ್ನಲ್ಲ ಪ್ರಶಾಂತ್ ಅಂತ, ಇವರೇ ಡಾಕ್ಟರ್ MBBS ಅವರು.
ನಮಸ್ಕಾರ
ನಮಸ್ಕಾರ.
ಪ್ರಶಾಂತ್. ನನ್ನ ತಂಗಿ ನಿಮ್ಮ ಬಗ್ಗೆ ಆಗಾಗ ಹೇಳ್ತಾನೆ ಇರುತ್ತಾಳೆ. ನಿಮ್ಮನ್ನು ತುಂಬಾ ಲವ್ ಮಾಡ್ತಾ ಇದ್ದಾಳೆ.
ನಾನು ಅಷ್ಟೇ ನಿಮ್ಮ ತಂಗಿನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಾ ಇದ್ದೇನೆ.
ಹಾಗಾದರೆ ಮತ್ತೇಕೆ ತಡ? ಮದುವೆ ಮಾಡಿಕೊಂಡು ನನ್ನ ತಂಗಿಗೊಂದು ಬಾಳು ಕೊಡಿ.
ಇನ್ನೂ ನನ್ನ ಅಣ್ಣನಿಗೆ ಹೆಣ್ಣು ಫಿಕ್ಸ್ ಆಗಿಲ್ಲ, ಆದ್ಮೇಲೆ ಆ ಮದುವೆ ವಿಚಾರ.
ಆಯ್ತು, ನಿಮ್ಮಿಷ್ಟ. ಆ ತಂಗಿ, ನಾನಿನ್ನು ಬರುತ್ತೇನೆ, ನನಗೆ ಒಂದು ಮುಖ್ಯವಾದ ಕೆಲಸವಿದೆ.
ಆಯ್ತು ಅಣ್ಣ.
ಹಾ ಸುಮಿತ್ರಾ, ನನಗೂ ಮುಖ್ಯವಾದ ಕೆಲಸವಿದೆ, ನಾನು ಹೋಗಬೇಕು.
ರೀ, ಏನ್ರಿ ಇದು, ಯಾವಾಗ ನೋಡಿದ್ರು ಬರೀ ಕೆಲಸ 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 ಅಂತೀರಾ? ಈ ಗಂಡು ಜಾತ್ರೆನೇ ಹೀಗೇನಾ?
ಅದು ಹಾಗಲ್ಲ ಸುಮಿತ್ರಾ, ನನ್ನ ಅಣ್ಣನ ಮದುವೆ ವಿಷಯದ ಬಗ್ಗೆ ಸತೀಶನ ಹತ್ರ ಮಾತನಾಡಬೇಕಿತ್ತು.
ಯಾಕೆ ನನಗಿಂತ ಹೆಚ್ಚು ನಿಮ್ಮ ಅಣ್ಣನಾದ್ರೇನು? ಹೀಗಿದ್ದವರು ಯಾಕ್ರಿ ಲವ್ ಮಾಡ್ಬೇಕು?
ನೋಡು, ಈ ಪ್ರೀತಿ ಅನ್ನೋದು ಮಾಡಬೇಕಂತ ಮಾಡುವುದಲ್ಲ, ಅದು ಹೃದಯದಿಂದ ತಾನಾಗೆ ಹುಟ್ಟುತ್ತದೆ.
ಇಷ್ಟೆಲ್ಲ ತಿಳಿದವರು ನನ್ನಿಂದ ಯಾಕೆ ದೂರ ಇದ್ದೀರಾ?
ದೂರವಿದ್ದಷ್ಟು ಪ್ರೀತಿ ಹೆಚ್ಚು ಸುಮಿತ್ರಾ.
ದೂರ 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 ದೂರ. ಇದರಿಂದ ನನಗೆ ಸಹಿಸ್ಕೋಕ್ ಆಗ್ತಿಲ್ಲ. ಬೇಗನೆ ನಿಮ್ಮ ಅಣ್ಣನಿಗೆ ಹೇಳಿ ನಮ್ಮ ಮದುವೆ ನಡಿಲೇಬೇಕು.
ನಾನು ಅದನ್ನೇ ಮಾಡುತ್ತಿರುವೆ ಚಿನ್ನ.
ರೀ, ಈ ನಿಮ್ಮ ಮಾತು ಕೇಳ್ತಾ ಇದ್ರೆ ನನಗೇನೋ ಒಂಥರ ಚುಮ್ಮ ಅನಿಸ್ತಾ ಇದೆ. ಆ ದರೆಗೆ ಚಂದ್ರ ಬಂದಂತೆ ಕಾಣ್ತಾ ಇದೆ. I love you Prashanth, I love.
ಛೇ ಛೇ ಛೇ, ನನಗಿದೆಲ್ಲ ಇಷ್ಟವಿಲ್ಲ, ದೂರ ನಿಲ್ಲು.
ಛೀ, ನೀವೊಬ್ಬ ಗಂಡಸ, ಇದೆಲ್ಲ ಲವ್ ಅಲ್ಲಿ ಕಾಮನ್.
ಅದಕ್ಕೆ ನಿಜವಾದ ಪ್ರೀತಿ ಅನ್ನೋದಿಲ್ಲ ಸುಮಿತ್ರಾ. ಮದುವೆಗೆ ಮುಂಚೆ ಇದನ್ನೆಲ್ಲ ಮಾಡಿದರೆ ಮದುವೆ ಆದ್ಮೇಲೆ ಅದರ ರುಚಿ ಇರೋದಿಲ್ಲ. ಏನೋ ಪ್ರೇಮಕ್ಕೆ ಒಂದು ಹಾಡು ಹೇಳು ಅಷ್ಟೇ.
ಆಯ್ತು ರೀ, ನಿಮ್ಮ ಇಷ್ಟದಂತೆಯೇ ಆಗ್ಲಿ.
ಬಂತು ಬಂತು ತಂತು ಪ್ರೀತಿಯ ಗಾನ, ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ, ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ, ಬರೆಯಲು ಕವಿ ನುಡಿಯಲು ನನ್ನ ಎದೆಯ ಒಳಗೆ ತನನ. ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ, ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ. ಬಂತು ಬಂತು ಮೈನಾ ತಂತು ಪ್ರೀತಿಯ ಗಾನ, ಬಂತು ಬಂತು ಮೈನಾ ಲಾ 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 ಲಾ.
ಹಾ ಸುಮಿತ್ರಾ, ನಾನಿನ್ನು ಹೋಗಿ ಬರುತ್ತೇನೆ.
ಆಯ್ತು, ಹೋಗಿ ಬನ್ನಿ.
ಬಾಯ್.
ಬಾಯ್.
ಹೋಗು ಹುಚ್ಚು ಪ್ರೇಮಿ ಹೋಗು, ನಿನಗೇನು ಗೊತ್ತು ಈ ಧನರಾಜನ ಕಿಮ್ಮತ್ತು? ಹೊತ್ತು ನೋಡಿ ಕತ್ತು ಕೊಯ್ಯುವ ದುಷ್ಟ ಮೃಗರಾಜ ಈ ಧನರಾಜ್.
ಧನ್ರಾಜ್, ಹೇಗಿತ್ತು ಈ ನಿಮ್ಮ ಪ್ರೀತಿಮಯ ನಾಟಕ?
ಆ ಶಕುನಿಗಳ ಕುತಂತ್ರಕ್ಕಿಂತ ಒಂದು ಕೈ ಮಿಗಿಲಾಗಿತ್ತು ನಮ್ಮ ನಾಟಕ. ಹಾ ಸುಮಿತ್ರಾ, ನೀನಿನ್ನು ನಡೆ, ನಾನು ಆಮೇಲೆ ಬರುತ್ತೇನೆ.
ಆಯ್ತು ಧನ್ರಾಜ್, ನೀವು ಬೇಗನೆ ಬನ್ನಿ. ಬಾಯ್.
Hello Dhanraj.
Welcome Chakra, welcome. ಯಾಕೆ ತುಂಬಾ ಡಲ್ ಆಗಿದೆಯಾ? ಏನು ಪ್ರಾಬ್ಲಮ್?
ಪ್ರಾಬ್ಲಮ್ ಇದೆ ಧನ್ರಾಜ್. ನಾನು ಹೆಜ್ಜೆ ಇಟ್ಟಲ್ಲೆಲ್ಲ ಬರೇ ಮುಳ್ಳುಗಳೇ ಇವೆ. ನಾನು ಕಂಡ ಕನಸು ನನ್ನ ಸಾಗಿಯೇ ಉಳಿದಿದೆ.
ಜೀವನದಲ್ಲಿ ಡಲ್ ಆಗಬಾರ್ದು ಫ್ರೆಂಡ್. ಆ ಮುಳ್ಳುಗಳನ್ನೆಲ್ಲ ಈ ಸಿಗರೇಟಿನ ತರ ಸುಟ್ಟಾಕಿ ಬಿಡಬೇಕು. ತೆಗೆದುಕೋ. ಹಾ ಚಕ್ರ, ನೀನು ಬಯಸಿದ ಹಕ್ಕಿಯ ವಿಷಯ ಏನಾಯ್ತು?
ಅದೇ ವಿಷಯ ಧನ್ರಾಜ್, ನನ್ನ ತಲೆಯಲ್ಲಿ ಸುಳಿದಾಡುತ್ತಿರುವುದು. ನಾನು ಬಯಸಿದ ಹಕ್ಕಿ ನನ್ನಿಂದ ದೂರ ದೂರನೇ ಹಾರ್ತಾ ಇದೆ.
ಹಾರುತ್ತಿರುವ ಹಕ್ಕಿಯನ್ನು ಮರೆತು ಬಿಡು ಚಕ್ರ.
ಧನ್ರಾಜ್, ನನ್ನ ಪ್ರಾಣ ಬೇಕಾದರೂ ಬಿಡುವೆ, ಆದರೆ ನನ್ನ ಮನಸ್ಸನ್ನೇ ಕೆದಕಿರುವ ಆ ಸೌಂದರ್ಯ ಸಿರಿಯನ್ನು ಮಾತ್ರ ಬಿಡಲಾರೆ.
ದಕ್ಕದ ಹಕ್ಕಿಯ ಬಗ್ಗೆ ತಲೆ ಕೆಡಿಸ್ಕೊಳ್ಳಬೇಡ ಚಕ್ರ. ಅವಳಿಲ್ಲದಿದ್ದರೇನು ಇನ್ನೊಬ್ಬಳು. ಕಾಸು ಬಿಸಾಕಿದರೆ ಸಾಕು, ಇದ್ದಲ್ಲಿಗೆ ಬಂದು ಸುಖ ಕೊಡುತ್ತಾರೆ ಸೌಂದರ್ಯವತಿಯರು.
ಅವರೆಲ್ಲ ಸೂಳೇರು, ಇವಳು ಪತಿವ್ರತೆ, ಸೌಂದರ್ಯವತಿಯರಲ್ಲೇ ಮಿಗಿಲಾದ ಚೆಲುವೆ.
ನೋಡು ಚಕ್ರ, ಅದನ್ನೆಲ್ಲ ಬಿಡು, ನಮ್ಮ ಬಿಸ್ನೆಸ್ ಕಡೆ ಗಮನ ಕೊಡು, ಕೋಟಿಗಟ್ಟಲೆ ಸಾಧಿಸಬಹುದು.
ಧನ್ರಾಜ್, ಅದೆಲ್ಲ ನಿನಗೆ ಸೇರಿದ್ದು, ನಾನು ಪಾರ್ಟ್ನರ್ ಮಾತ್ರ.
ಆಯ್ತು, ನಿನ್ನಿಷ್ಟ.
ಧನ್ರಾಜ್, ಇನ್ನು ಕೆಲವೇ ದಿನಗಳಲ್ಲಿ ಆ ಪವಿತ್ರ ಮತ್ತು ಪ್ರತಾಪರ ಮದುವೆ.
ಏನು, ನಮ್ಮ ವೈರಿ ಪ್ರತಾಪನ ಜೊತೆ?
ಹೌದು ಧನ್ರಾಜ್, ನಮ್ಮ ಕಳ್ಳ ವ್ಯವಹಾರ ಗೊತ್ತಾಗಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅವನೊಬ್ಬನಿಗೆ ಮಾತ್ರ.
ಚಕ್ರ, ನೀನು ನಡೆ. ಹಾರುತ್ತಿರುವ ಹಕ್ಕಿಯನ್ನು ಕೊಕ್ಕಿ ತಿನ್ನಲು ಮುಂದೆ ನಾನಿರುತ್ತೇನೆ. ಪ್ರತಾಪ ಆಶಿಸಿರುವ ಹೂವನ್ನು ಮೊದಲು ಸ್ಮಶಾನ ಸೇರಿಸು, ಆಮೇಲೆ ಪ್ರತಾಪನಾಗೋನು ಸ್ಮಶಾನ ಕಾಯುವ ಹರಿಶ್ಚಂದ್ರ.
ಧನ್ರಾಜ್, ನಿನ್ನ ಬೆಂಬಲ ಹೊಂದಿದ್ದರೆ ಏನು ಮಾಡುವುದಕ್ಕೂ ಎಸುವುದಿಲ್ಲ ಈ ಚಕ್ರ.
ಮುಂದಿನ ನಮ್ಮ ಕಾರಸ್ಥಾನ
ಪವಿತ್ರಾಳ ಶೀಲಕ್ಕೆ ಕಿಚ್ಚು.
ಆಗ ಪ್ರತಾಪನಿಗಿಳಿಯುವುದು ಹುಚ್ಚು.
<laughs>